Hi, hello, ಎಲ್ಲರಿಗೂ ನಮಸ್ಕಾರ. Welcome to my YouTube channel. So ಇವತ್ತಿನ topic thirty by forty twelve hundred square feet G plus one duplex house building material cost and labour cost ಎಷ್ಟಾಗುತ್ತೆ ಅಂತ ಇವತ್ತಿನ ಟಾಪಿಕಲ್ಲಿ ತಿಳ್ಕೊಳಮ in two thousand twenty six. So let's get started. So first earth work earth work excavation for twelve footings. ಹನ್ನೆರಡು ಫೂಟಿಂಗ್ಗೆ ಅರ್ತ್ ವರ್ಕ್ ಎಕ್ಸ್ಕವೇಷನ್ ಮಾಡಿದ್ರೆ ಎಷ್ಟಾಗುತ್ತೆ? ಹದಿನೈದು ಸಾವಿರ ರೂಪಾಯಿ ನಮ್ಗೆ ಆಗುತ್ತೆ. ಹನ್ನೆರಡು ಹನ್ನೆರಡು ಫೂಟಿಂಗ್ಗೆ I five by five depth ಫೈವ್ಗೆ ನಮಗೆ ಒಂದು ಹದಿನೈದು ಸಾವಿರ ರೂಪಾಯಿ ನಮ್ಗೆ ಅರ್ತ್ ವರ್ಕ್ ಫೂಟಿಂಗ್ಗೆ ಬೇಕಾಗುತ್ತೆ, ಅರ್ತ್ ವರ್ಕ್ ಮಾಡೋಕೆ ಬೇಕಾಗುತ್ತೆ. ನೆಕ್ಸ್ಟ್ ಏನು ಮಾಡ್ತೀವಿ ನಾವು? ಅರ್ತ್ ವರ್ಕ್ ಮಾಡಿದ್ಮೇಲೆ ಮತ್ತೆ ಫೂಟಿಂಗ್ ಹಾಕಿದ್ಮೇಲೆ ಮತ್ತೆ ಬ್ಯಾಕ್ ಫಿಲ್ಲಿಂಗ್ ಮಾಡಬೇಕಾಗುತ್ತೆ. ಬ್ಯಾಕ್ ಫಿಲ್ಲಿಂಗ್ ಗ್ರೌಂಡ್ ಲೆವೆಲ್ ತನಕ ನಮ್ಗೆ ಎಷ್ಟು ಬೇಕಾಗುತ್ತೆ? ಸುಮಾರು ನಾಲ್ಕು ಟಿಪ್ಪರ್ ಬೇಕಾಗುತ್ತೆ. ಅದು ಇಪ್ಪತ್ತು ಸಾವಿರ ರೂಪಾಯಿ ಆಗುತ್ತೆ. ಒನ್ ಟಿಪ್ಪರ್ ಐದು ಸಾವಿರ ರೂಪಾಯಿ ಅಂದ್ರೆ ನಾಲ್ಕು ಟಿಪ್ಪರ್ಗೆ ಇಪ್ಪತ್ತು ಸಾವಿರ ರೂಪಾಯಿ ದುಡ್ಡು ಆಯ್ತು. ಓಕೆ, ಅದು ನಮ್ ಗ್ರೌಂಡ್ ಲೆವೆಲ್ ಆದ್ಮೇಲೆ ಬೇಸ್ಮೆಂಟ್ ಹೈಟ್ ಮಾಡ್ತೀವಿ. ಬೇಸ್ಮೆಂಟ್ ನಾಲ್ಕು ಫೀಟ್ ಹೈಟ್ ಮಾಡಿದ್ವಿ ಇಲ್ಲ ಮೂರು ಫೀಟ್ ಹೈಟ್ ಮಾಡಿದ್ವಿ ಅಂದ್ರೆ ಅದಕ್ಕೆ ನಿಮ್ಗೆ ಎಂಟು ಟಿಪ್ಪರ್ ಮೊರಂ ಬೇಕಾಗುತ್ತೆ. ಅದು ಕಾಸ್ಟ್ ಐದು ಸಾವಿರ ರೂಪಾಯಿ ಪರ್ ಟಿಪ್ಪರ್ ಅಂದ್ರೆ ನಮ್ಗೆ ನಲವತ್ತು ಸಾವಿರ ರೂಪಾಯಿ ಅದು ಬೇಕಾಗುತ್ತೆ. ಫೂಟಿಂಗ್ಲಿಂತ ಗ್ರೌಂಡ್ ಲೆವೆಲ್ಗೆ ಇಪ್ಪತ್ತು ಸಾವಿರ ರೂಪಾಯಿ, ಗ್ರೌಂಡ್ ಲೆವೆಲ್ ಪ್ಲಿಂತ್ ಲೆವೆಲ್ಗೆ ನಮಗೆ ನಲವತ್ತು ಸಾವಿರ ರೂಪಾಯಿ, ಟೋಟಲ್ ಅರವತ್ತು ಸಾವಿರ ರೂಪಾಯಿ ಮೊರಂ ಬ್ಯಾಕ್ ಫಿಲ್ಲಿಂಗ್ ನಮ್ಗೆ ಬೇಕು. ಟೋಟಲ್ ಹನ್ನೆರಡು ಟಿಪ್ಪರ್ ನಮ್ಗೆ ಮೊರಂ ಬೇಕು. ಕ್ಲಿಯರಾ? ಎರಡನೇ topic. Third item cement bags. Ground ಫ್ಲೋರಿಗೆ ನಮಗೆ ground total ground floor cement bags required ಐನೂರ ಐವತ್ತು ಸಿಮೆಂಟ್ ಬ್ಯಾಗ್ಗಳು ನಮ್ಗೆ ಬೇಕಾಗುತ್ತೆ. ಗ್ರೌಂಡ್ ಫ್ಲೋರ್ಲಿಂತ ಫೂಟಿಂಗ್ಲಿಂತ ಹಿಡಿದು ಸ್ಲ್ಯಾಬ್, ಸ್ಲ್ಯಾಬ್ಲಿಂದ ಪ್ಲಾಸ್ಟರ್ ಇವೆಲ್ಲ ಮಾಡೋಕ್ಕೆ ನಮ್ಗೆ ಐನೂರ ಐವತ್ತು ಬ್ಯಾಗ್ ಸಿಮೆಂಟ್ ಬೇಕಾಗುತ್ತೆ. ಮಾರ್ಕೆಟ್ ರೇಟಲ್ಲಿ ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ ಅಲ್ಲಿ ನಾಲ್ಕುನೂರು ರೂಪಾಯಿ ಪರ್ ಬ್ಯಾಗ್ ಸಿಮೆಂಟ್ ಇರುತ್ತೆ. ಜೆ ಕೆ ಸೂಪರ್ ಸ್ಟ್ರಾಂಗ್ ಇರ್ಬೋದು, ಅಲ್ಟ್ರಾಟೆಕ್ ಇರ್ಬೋದು, ಈ ತರ ಸಿಮೆಂಟ್ ಒಳ್ಳೆ quality grade cement forty three or fifty three grade cement ನಿಮಗೆ ನಾಲ್ಕುನೂರರಿಂದ ನಾಲ್ಕುನೂರ ಹತ್ತು ರೂಪಾಯಿದಲ್ಲಿ ಸಿಗುತ್ತೆ. ಫಿಫ್ಟಿ ತ್ರೀ ಗ್ರೇಡ್ ಸ್ವಲ್ಪ ಜಾಸ್ತಿ ಆಗುತ್ತೆ, ಫಾರ್ಟಿ ತ್ರೀ ಗ್ರೇಡ್ ಸ್ವಲ್ಪ ಕಮ್ಮಿ ಆಗುತ್ತೆ ಗ್ರೇಡ್. ಓಕೆನಾ? ಸೊ ಗ್ರೌಂಡ್ ಫ್ಲೋರಿಗೆ ನಮ್ಗೆ ಐದ್ನೂರ ಐವತ್ತು ಬ್ಯಾಗ್ ಅಂದ್ರೆ ಎರಡು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಆಯ್ತು. ಫಸ್ಟ್ ಫ್ಲೋರಿಗೆ ನಮ್ಗೆ ನಾಲ್ಕುನೂರ ಐವತ್ತು ಬ್ಯಾಗ್ಸ್ ಬೇಕಾಗುತ್ತೆ. Because ನಮ್ ಕೆಳಗಡೆ ಫೂಟಿಂಗ್ ಅಷ್ಟೇ ನಾವು ಗ್ರೌಂಡ್ ಫ್ಲೋರಿಗೆ ಹಾಕ್ತಿವಿ, ಮೇಲೆಗಡೆ ಫಸ್ಟ್ ಫ್ಲೋರಿಗೆ ಅಂದ್ರೆ ಫೂಟಿಂಗ್ ಇರಂಗಿಲ್ಲ, ಡೈರೆಕ್ಟ್ ಕಾಲಮ್ ರೈಸ್ ಮಾಡಿ ಸ್ಲಾಬ್ ಹಾಕಿ ಪ್ಲಾಸ್ಟರ್ ಮಾಡೋದಿರ್ತದೆ. ಸೊ ಅದಕ್ಕೋಸ್ಕರ ನಾಲ್ಕುನೂರ ಐವತ್ತು ಬ್ಯಾಗ್ ನಮಗೆ ಫಸ್ಟ್ ಫ್ಲೋರಿಗೆ ಬೇಕಾಗುತ್ತೆ. ಅದಕ್ಕೆ ನಾಲ್ಕುನೂರು ರೂಪಾಯಿ ರೇಟ್ ನಾವು ಕ್ಯಾಲ್ಕುಲೇಟ್ ಮಾಡಿದ್ರೆ ಹದಿನೆಂಟು ಒಂದ್ ಲಕ್ಷ ಎಂಬತ್ತು ಸಾವಿರ ರೂಪಾಯಿ ಅದಕ್ಕೆ ಆಯ್ತು. ಎರಡು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಗ್ರೌಂಡ್ ಫ್ಲೋರಿಗೆ, ಫಸ್ಟ್ ಫ್ಲೋರಿಗೆ ಒಂದ್ ಲಕ್ಷ ಎಂಬತ್ತು ಸಾವಿರ ರೂಪಾಯಿ ಆಯ್ತು. ಟೋಟಲ್ ಅದು ನಾಲ್ಕು ಲಕ್ಷ ರೂಪಾಯಿದು ಸಿಮೆಂಟ್ ನಿಮಗೆ G plus one ground floor ಡುಪ್ಲೆಕ್ಸ್ಗೆ ಹೋಗುತ್ತೆ, ನಾಲ್ಕು ಲಕ್ಷ ರೂಪಾಯಿ ಸಿಮೆಂಟ್. ಓಕೆ, ನೆಕ್ಸ್ಟ್ ಇದು ರೆಡ್ ಬ್ರಿಕ್ಸ್. ಸೊ ಟೋಟಲ್ ನಮ್ಗೆ ರೆಡ್ ಬ್ರಿಕ್ಸ್ ಎಷ್ಟು ಬೇಕಾಗುತ್ತೆ ಗ್ರೌಂಡ್ ಫ್ಲೋರಿಗೆ ಅಂದ್ರೆ ಹದಿನೆಂಟು ಸಾವಿರದ ಐದುನೂರು ಗ್ರೌಂಡ್ ಫ್ಲೋರಿಗೆ ಬೇಕಾಗುತ್ತೆ. ಮಾರ್ಕೆಟ್ ರೇಟ್ ಹತ್ತು ರೂಪಾಯಿ ಟೂ ತೌಸಂಡ್ ಟ್ವೆಂಟಿ ಫೈವ್ ಇತ್ತು, ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ ಅಲ್ಲಿ ಹನ್ನೊಂದು ರೂಪಾಯಿ ಇದೆ. ಸೊ ಹನ್ನೊಂದು ರೂಪಾಯಿ ಅಕಾರ್ಡಿಂಗ್ ಎರಡು ಲಕ್ಷ ಮೂರು ಸಾವಿರದ ಐದುನೂರು ರೂಪಾಯಿ ನಿಮಗೆ ಗ್ರೌಂಡ್ ಫ್ಲೋರಿಗೆ ಬೇಕಾಗುತ್ತೆ. ಫಸ್ಟ್ ಫ್ಲೋರಿಗೆ ಬ್ರಿಕ್ಸ್ ಎಷ್ಟು ಬೇಕಾಗುತ್ತೆ? ಹದಿನೇಳು ಸಾವಿರ ರೂಪಾಯಿ, ಹದಿನೇಳು ಸಾವಿರ ಬ್ರಿಕ್ಸ್ ಬೇಕಾಗುತ್ತೆ. ಅದ್ರದ್ದು ರೇಟ್ ಹನ್ನೊಂದು ರೂಪಾಯಿ ಅಂತಂದ್ರೆ ಒಂದು ಲಕ್ಷ ಎಂಬತ್ತೇಳು ಸಾವಿರ ರೂಪಾಯಿ ನಿಮಗೆ ಫಸ್ಟ್ ಫ್ಲೋರಿಗೆ ಬೇಕಾಗುತ್ತೆ. ಅವ್ರು ಎರಡು ಪ್ಲಸ್ ಮಾಡಿದ್ರೆ ಮೂರು ಲಕ್ಷ ತೊಂಬತ್ತು ಸಾವಿರದ ಐದುನೂರು ರೂಪಾಯಿ ನಿಮ್ಗೆ ಏನೈತೆ G plus one duplex ಹೌಸ್ಗೆ amount ಮೂರು ಲಕ್ಷ ತೊಂಬತ್ತು ಸಾವಿರ ಐದುನೂರು ರೂಪಾಯಿ ನಿಮಗೆ ಬ್ರಿಕ್ಕಿಗೆ ಬೇಕಾಗುತ್ತೆ, ಓಕೆನಾ? ರೆಡ್ ಬ್ರಿಕ್ಸ್ಗೆ. Next steel required. Steel ನಿಮಗೆ ಗ್ರೌಂಡ್ ಫ್ಲೋರಿಗೆ ಎಷ್ಟು ಬೇಕಾಗುತ್ತೆ? ಮುನ್ನೂರು ಕೆ ಜಿ ಬೇಕಾಗುತ್ತೆ. ಆ ಮುನ್ನೂರು ಕೆ ಜಿ ಎಂಬತ್ತು ರೂಪಾಯಿ ಮಾರ್ಕೆಟ್ ರೇಟ್ ನಡೆದಿದೆ. ಸೆವೆಂಟಿ ಫೈವ್, ಸೆವೆಂಟಿ, ಏಯ್ಟಿ ತನಕ ರೇಟ್ಸ್ ಇದೆ, ಡಿಫರೆನ್ಸ್ ಇರ್ತಾವೆ depending upon city and depending upon the market value. So ಅದಕ್ಕೆ ಎರಡು ಲಕ್ಷ ನಲವತ್ತು ಸಾವಿರ ರೂಪಾಯಿ ಮೂರು ಮೂರು ಮುನ್ನೂರು ಮೂರು ಸಾವಿರ ಕೆ ಜಿಗೆ ಎರಡು ಲಕ್ಷ ನಲವತ್ತು ಸಾವಿರ ರೂಪಾಯಿ ಆಗುತ್ತೆ. ಆಮೇಲೆ ಫಸ್ಟ್ ಫ್ಲೋರಿಗೆ ನಾವು ಡೈರೆಕ್ಟ್ ಕಾಲಮ್ ರೈಸ್ ಮಾಡಿ ಸ್ಲ್ಯಾಬ್ ಹಾಕ್ತೀವಲ್ಲ, ಅಲ್ಲಿ ನಿಮಗೆ ಎಷ್ಟು ಎರಡೂವರೆ ಎರಡೂವರೆ ಟನ್ ಅಂದ್ರೆ ಎರಡ್ ಸಾವಿರದ ಐದ್ನೂರು ಕೆ ಜಿ ನಿಮಗೆ Steel ಬೇಕಾಗುತ್ತೆ. ಅದು ಎಂಬತ್ತು ರೂಪಾಯಿ ರೇಟ್ ಅಂದ್ರೆ ಎರಡು ಲಕ್ಷ ಆಯ್ತು. ಸೊ ಎರಡು ಗ್ರೌಂಡ್ ಫ್ಲೋರ್ದು ಫಸ್ಟ್ ಫ್ಲೋರ್ದು ಎರಡು ಪ್ಲಸ್ ಮಾಡಿದ್ರೆ ಅಮೌಂಟ್ ನಾಲ್ಕು ಲಕ್ಷ ನಲವತ್ತು ಸಾವಿರ ರೂಪಾಯಿ ನಿಮಗೆ ಸ್ಟೀಲ್ಗೆ ಬೇಕಾಗುತ್ತೆ. ಕ್ಲಿಯರಾ? ನೆಕ್ಸ್ಟ್ ನೆಕ್ಸ್ಟ್ ಏನೈತೆ? Total M sand or river sand required for complete house. So ನಿಮಗೆ ಎಮ್ ಸ್ಯಾಂಡ್ ಆಗಲಿ ರಿವರ್ ಸ್ಯಾಂಡ್ ಆಗಲಿ ಎರಡು ಸೇಮ್ ಪ್ರಪೋರ್ಷನ್ ಅಲ್ಲಿ ಹೋಗುತ್ತೆ. ಸೊ ಎಮ್ ಸ್ಯಾಂಡ್ ಅಂತ ಕನ್ಸಿಡರ್ ಮಾಡಿದ್ರೆ ಹತ್ತು ಟಿಪ್ಪರ್ ನಿಮಗೆ ಫೂಟಿಂಗ್ಲಿಂತ ಪ್ಲಿಂತ್ ಬೀಮು, ಸಜ್ಜ ಲಿಂಟಲ್, ಸ್ಲ್ಯಾಬಿಗೆ, ಪ್ಲಾಸ್ಟರ್ ಎಲ್ಲ ಸೇರಿ ನಿಮಗೆ ಹತ್ತು ಟಿಪ್ಪರ್ ಎಮ್ ಸ್ಯಾಂಡ್ ಬೇಕಾಗುತ್ತೆ. ಅದರೊಳಗಡೆ ನೀವು ಎಂ ಪಿ ಸ್ಯಾಂಡ್ಲಿಂತ ನೀವು ಪ್ಲಾಸ್ಟರ್ ಮಾಡಬಹುದು. ಏಳು ಟಿಪ್ಪರ್ ಸ್ಲ್ಯಾಬಿಗೆ ಹೋಗುತ್ತೆ. ಪಿ ಸ್ಯಾಂಡ್ಲಿಂದ ಪ್ಲಾಸ್ಟರ್ ಸ್ಯಾಂಡ್ ಅಂತ ಬರ್ತದೆ, ಅದು ಮೂರು ಟಿಪ್ಪರ್ ಪ್ಲಾಸ್ಟರ್ ಮಾಡ್ಬೋದು ಗ್ರೌಂಡ್ ಫ್ಲೋರಿಗೆ. ಫಸ್ಟ್ ಫ್ಲೋರಿಗೆ ಐದು ಟಿಪ್ಪರ್ ತನಕ ನಿಮಗೆ ಸ್ಲ್ಯಾಬಿಗೆ, ಎರಡು ಟಿಪ್ಪರ್, ಎರಡೂವರೆ ಮೂರು ಟಿಪ್ಪರ್ ತನಕ ನಿಮಗೆ ಪ್ಲಾಸ್ಟರ್ಗೆ ಆಗುತ್ತೆ. ಓಕೆ, ಸೊ ಇಲ್ಲಿ ನೋಡ್ರಿ, ಹತ್ತು ಟಿಪ್ಪರ್ ಗ್ರೌಂಡ್ ಫ್ಲೋರಿಗೆ ಬೇಕು, ಏಳು ಟಿಪ್ಪರ್ ನಿಮಗೆ ಫಸ್ಟ್ ಫ್ಲೋರಿಗೆ ಬೇಕು. ಅದ್ರ ಅಕಾರ್ಡಿಂಗ್ ಇಪ್ಪತ್ತೈದು ಸಾವಿರ ರೂಪಾಯಿ ಪರ್ ಟಿಪ್ಪರ್ ಇರ್ತದೆ ಸಿಕ್ಸ್ ವೀಲ್ದು. ಸೊ ಇಪ್ಪತ್ತೈದು ಸಾವಿರ ಅಂತಂದ್ರೆ ನಮಗೆ ಹತ್ತು ಟಿಪ್ಪರ್ಗೆ ಎರಡೂವರೆ ಲಕ್ಷ ಆಯ್ತು ಗ್ರೌಂಡ್ ಫ್ಲೋರಿಗೆ. ಫಸ್ಟ್ ಫ್ಲೋರಿಗೆ ಒಂದು ಲಕ್ಷ ಎಪ್ಪತ್ತೈದು ಸಾವಿರ ರೂಪಾಯಿ ನಿಮ್ಗೆ ಫಸ್ಟ್ ಫ್ಲೋರಿಗೆ ಹೋಗುತ್ತೆ. ಏನು ಉಸುಗು ಇಲ್ತಾ ಅಥವಾ ಎಮ್ ಸ್ಯಾಂಡ್. ಸೊ ಎರಡು ಫ್ಲೋರ್ದು ಪ್ಲಸ್ ಮಾಡಿದ್ರೆ ನಾಲ್ಕು ಲಕ್ಷ ಇಪ್ಪತ್ತೈದು ಸಾವಿರ ರೂಪಾಯಿ ನಿಮಗೆ ಮರಳುಗೆ ದುಡ್ಡು ಬೇಕು, ಎಮ್ ಸ್ಯಾಂಡ್ಗೆ ದುಡ್ಡು ಬೇಕು. ಕ್ಲಿಯರಾ? So next forty M M ಜಲ್ಲಿ ಗ್ರೌಂಡ್ ಫ್ಲೋರಿಗೆ ಅಷ್ಟೇ ಆಗುತ್ತೆ. ಫುಟಿಂಗ್ ಹಾಕ್ತೀವಲ್ಲ, ಅದಕ್ಕಿಂತ ಮುಂಚೆ ಪಿ ಸಿ ಸಿ ಬೆಡ್ ಹಾಕ್ಯಂತೀವಿ. ಅದಾದ್ಮೇಲೆ
Ground floor flooring.
ಅಲ್ಲಿ ನಾವು ಪಿ ಸಿ ಸಿ ಬೆಡ್ ಹಾಕೋ ಟೈಮ್ನಲ್ಲಿ ಅಲ್ಲಿ ನಿಮಗೆ ನಿಮ್ಗೆ ಏನ್ ಬೇಕು, ಫಾರ್ಟಿ ಎಮ್ ಎಂ ಬೇಕು. ಅದು ಎರಡು ಟಿಪ್ಪರ್ ಇದ್ರೆ ಸಾಕು, ಅಲ್ಲಿ ಕ್ಲಿಯರ್ ಕ್ಲಿಯರ್ ಆಗುತ್ತೆ. ಒನ್ ಟಿಪ್ಪರ್ ಕಾಸ್ಟ್ ಇಪ್ಪತ್ತು ಇಪ್ಪತ್ತು ಸಾವಿರ ರೂಪಾಯಿ, ಎರಡು ಟಿಪ್ಪರಿಗೆ ನಲವತ್ತು ಸಾವಿರ ರೂಪಾಯಿ ಬೇಕಾಗುತ್ತೆ. ಫಸ್ಟ್ ಫ್ಲೋರಿಗೆ ಬೇಕಾಗಿಲ್ಲ, because ನಾವು ಫಸ್ಟ್ ಫ್ಲೋರಲ್ಲಿ ಸ್ಲಾಬ್ ಹಾಕಿರ್ತೀವಿ, ಅದ್ರ ಮೇಲೆ ಎಮ್ ಸ್ಯಾಂಡ್ ಅಥವಾ ರಿವರ್ ಸ್ಯಾಂಡ್ ಹಾಕಿ ಅದು ಹಾಕಿ ಕಾಂಪ್ಯಾಕ್ಟ್ ಮಾಡಿ ನಾವು ಟೈಲ್ಸ್ ಕೂಡಿಸ್ತೀವಿ. ಓಕೆನಾ? So next twenty M M ಜಲ್ಲಿ. ಟ್ವೆಂಟಿ ಎಂ ಜಲ್ಲಿ ಗ್ರೌಂಡ್ ಫ್ಲೋರಿಗೆ ಏಳು ಟಿಪ್ಪರ್ ಬೇಕಾಗುತ್ತೆ. ಒನ್ ಟಿಪ್ಪರ್ ಕಾಸ್ಟ್ ಇಪ್ಪತ್ತೈದು ಸಾವಿರ ರೂಪಾಯಿ ಅಂದ್ರೆ ಒಂದ್ ಲಕ್ಷ ಇಪ್ಪತ್ತೈದು ಸಾವಿರ ರೂಪಾಯಿ ಆಯ್ತು. ಫಸ್ಟ್ ಫ್ಲೋರಿಗೆ ನಮ್ಗೆ ಐದು ಟಿಪ್ಪರ್ ಬೇಕಾಗುತ್ತೆ. Because ಯಾಕೆ ಕಮ್ಮಿ ಆಗುತ್ತೆ ಅಂದ್ರೆ ಕೆಳಗಡೆ ನಾವು ಗ್ರೌಂಡ್ ಫ್ಲೋರಿಗೆ ಫುಟಿಂಗ್ ಹಾಕ್ತಿವಿ, ಮೇಲಗಡೆ ನಾವು ಫಸ್ಟ್ ಫ್ಲೋರಿಗೆ ಫುಟಿಂಗ್ ಹಾಕಂಗಿಲ್ಲ. ಡೈರೆಕ್ಟ್ ಕಾಲಮ್ ರೈಸ್ ಮಾಡ್ತೀವಿ, ಸಜ್ಜ ಲಿಂಟಲ್ ಹಾಕ್ತಿವಿ, ಸ್ಲಾಬ್ ಹಾಕ್ತೀವಿ. ಅಷ್ಟಕ್ಕೆ ನಿಮ್ಗೆ ಟ್ವೆಂಟಿ ಎಂ ಬೇಕಾಗುತ್ತೆ. ಸೊ ಅದಕ್ಕೋಸ್ಕರ ಅಲ್ಲಿ ಐದು ಟಿಪ್ಪರ್ ಬೇಕು. ಇಪ್ಪತ್ತೈದು ಸಾವಿರ ಅಂದ್ರೆ ಒಂದ್ ಲಕ್ಷ ಇಪ್ಪತ್ತೈದು ಸಾವಿರ ರೂಪಾಯಿ ಆಯ್ತು. ಟೋಟಲ್ ಎರಡು ಪ್ಲಸ್ ಮಾಡಿದ್ರೆ, ಗ್ರೌಂಡ್ ಅಂಡ್ ಫಸ್ಟ್ ಪ್ಲಸ್ ಮಾಡಿದೆ ನಮಗೆ ಮೂವತ್ತು ಸಾವಿರ ರೂಪಾಯಿ ಏನ್, ಮೂರು ಲಕ್ಷ ರೂಪಾಯಿ ಏನ್ ಬೇಕು, ಟ್ವೆಂಟಿ ಎಂ ಎಂ ಅಗ್ರಿಗೇಟ್ ಬೇಕು. Okay, so next sanitary and plumbing work with labour charge approximately for thirty forty house.
Duplex ಹೌಸ್ಗೆ ನಮ್ಮ ಗ್ರೌಂಡ್ ಫ್ಲೋರಿಗೆ ಸ್ಯಾನಿಟರಿ ಪ್ಲಂಬಿಂಗ್ ಎಷ್ಟು ಹೋಗುತ್ತೆ ಅಂತಂದ್ರೆ ಒಂದ್ ಲಕ್ಷ ಐವತ್ತು ಸಾವಿರ ರೂಪಾಯಿ ಹೋಗುತ್ತೆ. ಏನೇನು ಇರ್ತಾವ ಐಟಮ್ಸು? ಕಮೋಡ್ಸು, ವಾಶ್ ಬೇಸಿನು, ಆಮೇಲೆ ವಾಟರ್ಸ್ ಫಿಟ್ಟಿಂಗ್ಸ್ ಎಲ್ಲ ಎಲ್ಲ ನಿಮ್ಮದು ಬಾತ್ರೂಮ್ಸಲ್ಲಿ, ಕಿಚನಲ್ಲೆಲ್ಲ ಫಿಟ್ಟಿಂಗ್ಸ್ ಎಲ್ಲ ಆಗಿ ಡೈರೆಕ್ಟ್ ನಮ್ಮದು ಸೆಪ್ಟಿಕ್ ಟ್ಯಾಂಕ್ ಕನೆಕ್ಷನ್ ಆಗಿರ್ಬೋದು, ಮ್ಯಾನುವಲ್ ಕನೆಕ್ಷನ್ ಆಗಿರ್ಬೇಕು, ಅಲ್ಲೆಲ್ಲ ಕನೆಕ್ಷನ್ ಮಾಡಿ ಎಲ್ಲ ಓವರ್ ಆಲ್ ನಿಮ್ ಕನ್ಸೀಲ್ಡ್ ಪೈಪ್ ಆಗಿರ್ಬೋದು ಎಲ್ಲ ಹಾಕಿದ್ಮೇಲೆ ನಿಮಗೆ ಒಂದು ಮನೆಗೆ ಗ್ರೌಂಡ್ ಫ್ಲೋರಿಗೆ ಒಂದ್ ಲಕ್ಷ ಐವತ್ತು ಸಾವಿರ ರೂಪಾಯಿ ಆಗುತ್ತೆ. ಫಸ್ಟ್ ಫ್ಲೋರಿಗೆ ಏನಾಗುತ್ತೆ, ಒಂದ್ ಲಕ್ಷ ಮೂವತ್ತು ಸಾವಿರ ರೂಪಾಯಿ ನಿಮಗೆ ಬೇಕಾಗುತ್ತೆ. ಸೊ ಟೋಟಲ್ ಆಗಿ ನಮ್ಮ ಸ್ಯಾನಿಟರಿ ಅಂಡ್ ಪ್ಲಂಬಿಂಗ್ ಫಿಟ್ಟಿಂಗ್ಗೆ ನಮಗೆ ಎರಡು ಲಕ್ಷ ಎಂಬತ್ತು ಸಾವಿರ ರೂಪಾಯಿ ಬೇಕಾಗುತ್ತೆ. ಸೊ ಓಕೆನಾ? ಸೊ ಹತ್ತನೇ ಹತ್ತನೇ topic electrical work. Electrical work, bedroom, ಎರಡು ಬೆಡ್ರೂಮು, ಎರಡು ಬಾ ಆಮೇಲೆ ಕಿಚನು, ಹಾಲು ಎಲ್ಲ ಲೈಟ್ ಪಾಯಿಂಟ್, ಫ್ಯಾನ್ ಪಾಯಿಂಟ್ ಎಲ್ಲ ಪಾಯಿಂಟ್ಸ್ಗಳು, ಸ್ವಿಚಸ್ಸು ಎಲ್ಲ ಎಲ್ಲ ಕನ್ಸೀಲ್ಡ್ ಪೈಪ್ಸ್ ಸ್ಲ್ಯಾಬ್ದಲ್ಲಿ, ಆಮೇಲೆ ಕನ್ಸೀಲ್ಡ್ ವಾಲಲ್ಲಿ ಪೈಪ್ಸ್ ಎಲ್ಲ ಹಾಕ್ತೀರಿ. ಅದಕ್ಕೆ labour cost and material cost ಎರಡು ಸೇರಿ ನಿಮ್ಗೆ ಎಲೆಕ್ಟ್ರಿಕಲ್ಗೆ ಗ್ರೌಂಡ್ ಫ್ಲೋರಿಗೆ ಒಂದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಆಗುತ್ತೆ, ಫಸ್ಟ್ ಫ್ಲೋರ್ಗೆ ಒಂದು ಲಕ್ಷ ರೂಪಾಯಿ ಆಗುತ್ತೆ. ಟೋಟಲ್ ಎರಡು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ನಿಮ್ಗೆ ಎಲೆಕ್ಟ್ರಿಕಲ್ ವರ್ಕಿಗೆ ಹೋಗುತ್ತೆ ಕಂಪ್ಲೀಟ್ ಆಗಿ, labour and material cost. Okay, next tiles, granite and tiles. ನೀವು ಕೆಳಗಡೆ ಫ್ಲೋರಿಂಗ್ಗೆ ಬೆಡ್ರೂಮು, ಹಾಲು, ಕಿಚನ್ ಎಲ್ಲ ಫ್ಲೋರಿಂಗ್ ಟೈಲ್ಸ್ ಹಾಕಿ granite work, frame, door door floor frame, window frame, ಈ ಥರ ಇಲ್ಲಿ ಕಿಚನ್ ಪ್ಲಾಟ್ಫಾರ್ಮ್ ಅವೆಲ್ಲ ಆ ಕಡೆ ಗ್ರಾನೈಟ್ ಯೂಸ್ ಮಾಡಿ, ಉಳಿಕಿದ್ದೆಲ್ಲ ಫ್ಲೋರಿಂಗ್ ನೀವು ಟೈಲ್ಸ್ ಯೂಸ್ ಮಾಡಿದ್ರು ಅಥವಾ ನೀವು ಗ್ರಾನೈಟ್ ಹಾಕಿದ್ರು ಅಪ್ರಾಕ್ಸ್ ನಿಮಗೆ ಮೆಟೀರಿಯಲ್ ಕಾಸ್ಟ್ ಬಂತು, ಲೇಬರ್ ಕಾಸ್ಟ್ ಬಂತು ಎರಡೂವರೆ ಲಕ್ಷ ರೂಪಾಯಿ ಗ್ರೌಂಡ್ ಫ್ಲೋರಿಗೆ ಆಗುತ್ತೆ. ಫಸ್ಟ್ ಫ್ಲೋರಿಗೆ ಎರಡು ಲಕ್ಷ ಮೂವತ್ತು ಸಾವಿರ ರೂಪಾಯಿ ಆಗುತ್ತೆ. ಸೊ ಟೋಟಲ್ ನಾಲ್ಕು ಲಕ್ಷ ಎಂಬತ್ತು ಸಾವಿರ ರೂಪಾಯಿ ನಿಮಗೆ ಗ್ರಾನೈಟ್ ಒಂದು ಟೈಲ್ ವರ್ಕಿಂದು ಬೇಕಾಗುತ್ತೆ. ನೆಕ್ಸ್ಟ್ ಪೇಂಟ್. ಪೇಂಟ್ ಇನ್ಸೈಡ್ ಎರಡು ಕೋಟು ಪುಟ್ಟಿ ವಾಲ್ ಕೇರು, ಒಂದು ಕೋಟ್ ಪ್ರೈಮರು, ಎರಡು ಕೋಟ್ ಪೇಂಟ್, ಹೊರಗಡೆ ಒಂದು ಕೋಟ್ ಪೇಂಟ್, ಆಮೇಲೆ ಎರಡು ಕೋಟು ಒಂದು ಕೋಟ್ ಪ್ರೈಮರ್, ಎರಡು ಕೋಟ್ ಪೇಂಟ್ ಹೊರಗಡೆ. ಇದಿಷ್ಟಕ್ಕೆ ನಿಮಗೆ ಗ್ರೌಂಡ್ ಫ್ಲೋರಿಗೆ ಎರಡು ಲಕ್ಷ ಆಗುತ್ತೆ, ವಿತ್ ಲೇಬರ್ ಚಾರ್ಜ್ ಬಂತು, ಮೆಟೀರಿಯಲ್ ಕಾಸ್ಟ್ ಬಂತು. ಫಸ್ಟ್ ಫ್ಲೋರಿಗೆ ಒಂದು ಲಕ್ಷ ಎಂಬತ್ತು ಸಾವಿರ ರೂಪಾಯಿ ಆಗುತ್ತೆ. ಟೋಟಲ್ ಮೂರು ಲಕ್ಷ ಎಂಬತ್ತು ಸಾವಿರ ರೂಪಾಯಿ ನಿಮಗೆ ಪೇಂಟಿಂದ ಹೋಗುತ್ತೆ. ಕ್ಲಿಯರಾ? ಅದಾದ್ಮೇಲೆ ಡೋರ್ಸ್, ಮೇನ್ ಡೋರ್ ಸೇರಿಸಿ ಎಂಟು ಡೋರ್, ಒಂದ್ ಡೋರ್ ಮೇಲೆ ಏಳು ಡೋರು, ಬಾತ್ರೂಮು, ಬೆಡ್ರೂಮು ಇವೆಲ್ಲ ಡೋರ್ ಸೇರಿಸಿ ಎಂಟು ಡೋರಿಗೆ ನಿಮಗೆ ಅಪ್ರಾಕ್ಸ್ ತೊಂಬತ್ತು ಸಾವಿರ ರೂಪಾಯಿ ಆಗುತ್ತೆ ಗ್ರೌಂಡ್ ಫ್ಲೋರಿಗೆ. ಫಸ್ಟ್ ಫ್ಲೋರಿಗೆ ಆರು ಡೋರಿಗೆ ನಿಮ್ಗೆ ಎಪ್ಪತ್ತು ಸಾವಿರ ರೂಪಾಯಿ ಆಗುತ್ತೆ. ಟೋಟಲ್ ಒಂದ್ ಲಕ್ಷ ಅರವತ್ತು ಸಾವಿರ ರೂಪಾಯಿ ನಿಮಗೆ ಡೋರ್ಸ್ಗೆ ಹೋಗುತ್ತೆ, ಫ್ರೇಮ್ ವಿತ್ ಡೋರ್. ಓಕೆ, ಅದಾದ್ಮೇಲೆ ಯಾಕಂದ್ರೆ ಫಸ್ಟ್ ಫ್ಲೋರ್ ಅಲ್ಲಿ ನಾವು ಮೇನ್ ಡೋರ್ ಕೊಡ್ಸಲ್ಲ, ನಾರ್ಮಲ್ ಡೋರ್ ಕೊಡ್ತೀವಿ, ಅದಕ್ಕೆ ಎಪ್ಪತ್ತು ಸಾವಿರ ರೂಪಾಯಿ ಅಂತ ಕನ್ಸ ಇಪ್ಪತ್ತು ಸಾವಿರ ರೂಪಾಯಿ ಕಮ್ಮಿ ಆಗುತ್ತೆ, ಡೋರ್ ಕ್ವಾಂಟಿಟಿನೂ ಕಮ್ಮಿ ಆಗುತ್ತೆ ಅಲ್ಲಿ. Next window for complete building. Building window eight window, ಬೆಡ್ರೂಮ್ಗೆ ಎರಡು, ಎರಡು ಬೆಡ್ರೂಮ್ಗೆ ಎರಡು ಎರಡು, ಆಮೇಲೆ ಕಿಚನ್ಗೆ ಎರಡು, ಆಮೇಲೆ ಹಾಲಿಗೆ ಎರಡು ಅಂತಂದ್ರೆ ಒಂದು ಎಂಟು ವಿಂಡೋ ಅಂತ ಅಂದ್ರೂ ನಿಮಗೆ ಐವತ್ತು ಸಾವಿರ ರೂಪಾಯಿ ಹೋಗುತ್ತೆ. ಸ್ಲೈಡಿಂಗ್ ವಿಂಡೋ, ಎರಡು ಸ್ಲೈಡಿಂಗ್ ವಿಂಡೋ, ಒಂದು ರ್ಯಾಕ್ ಇರುತ್ತೆ, ಮೆಶ್ ಇರುತ್ತೆ, ಒಂದು ಎರಡು ವಿಂಡೋಸ್ ಇರ್ತವೆ. ಆ ಥರ ಯು ಪಿ ವಿ ಸಿ ಅಥವಾ ಅಲ್ಯೂಮಿನಿಯಂ ವಿಂಡೋಗೆ ನೀವು ಐವತ್ತು ಸಾವಿರ ರೂಪಾಯಿ ಗ್ರೌಂಡ್ ಫ್ಲೋರಿಗೆ ಹೋಗುತ್ತೆ, ಐವತ್ತು ಸಾವಿರ ರೂಪಾಯಿ ಫಸ್ಟ್ ಫ್ಲೋರಿಗೆ ಹೋಗುತ್ತೆ. ಓಕೆನಾ? ನೆಕ್ಸ್ಟ್ ಅದಕ್ಕೆ ಮತ್ತೆ ವಿಂಡೋಗೆ ಗ್ರಿಲ್ ಇರ್ತಾವ, ಗ್ರಿಲ್ದು ನೆಕ್ಸ್ಟ್ ಮುಂದೆ ಹೇಳ್ತೀನಿ.
Building construction cost ground floor thirty forty ಅಂದ್ರೆ twelve hundred square feet build-up area ಆಯಿತು. ಫಸ್ಟ್ ಫ್ಲೋರಿಗೂ twelve hundred square feet built-up area ಆಗುತ್ತೆ. ಸೊ ಮುನ್ನೂರ ಐವತ್ತು ರೂಪಾಯಿ ಗ್ರೌಂಡ್ ಫ್ಲೋರಿಗೆ, ಮುನ್ನೂರ ಐವತ್ತು ರೂಪಾಯಿ ಫಸ್ಟ್ ಫ್ಲೋರಿಗೆ, ಎರಡು ಸೇಮ್ ಇರ್ತೈತೆ. ಸೊ ಅದ್ರ ಅಕಾರ್ಡಿಂಗ್ ನಿಮಗೆ ನಾಲ್ಕು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಗ್ರೌಂಡ್ ಗ್ರೌಂಡ್ ಫ್ಲೋರಿಗೆ ಹೋಗುತ್ತೆ. ಲೇಬರ್ ಕಾಸ್ಟ್, ಮೇಸ್ತ್ರಿ ಕಾಸ್ಟ್, ಮೇಸ್ತ್ರಿ ಏನು ಕೆಲಸ ಮಾಡ್ತಾರಲ್ಲ, ಫೂಟಿಂಗ್ ಹಾಕಿ, ಪ್ಲಿಂತ್ ಬೀಮ್ ಹಾಕಿ, ಆ ಸಜ್ಜಾ ಲಿಂಟಲ್ ಹಾಕಿ, ಮತ್ತೆ ಸ್ಲ್ಯಾಬ್ ಹಾಕಿ, ಮತ್ತೆ ಫಸ್ಟ್ ಫ್ಲೋರ್ಗೆ ಕಾಲಮ್ ರೈಸ್ ಮಾಡಿ, ಸಜ್ಜಾ ಲಿಂಟಲ್ ಸ್ಲ್ಯಾಬ್ ಹಾಕಿ, ಬಾಂದ್ಕಾಮ್ ಎಲ್ಲ ಮಾಡಿ, ಮೆಟಲ್ ಬ್ರಿಕ್ ವರ್ಕ್ ಎಲ್ಲ ಮಾಡಿ, ಟೋಟಲ್ ಓವರ್ ಆಲ್ ಅವ್ನ್ದು ಏನೈತೆ ಪ್ಲಿಂತ್ ಏರಿಯಾ ಒಳಗಡೆ ಎಲ್ಲ ಫಿನಿಶ್ ಮಾಡೋಕೆ ಅವನಿಗೆ ಮುನ್ನೂರ ಐವತ್ತು ರೂಪಾಯಿ per square feet slab measurement ನಾವು ಕೊಡ್ತೀವಿ ಮುನ್ನೂರ ಐವತ್ತು ರೂಪಾಯಿ. ಸೊ ಅದ್ರ ಅಕಾರ್ಡಿಂಗ್ ನಾಲ್ಕು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಅದ್ರದ್ದು ಹತ್ತ ಗ್ರೌಂಡ್ ಫ್ಲೋರ್ದು, ಫಸ್ಟ್ ಫ್ಲೋರ್ದು ನಾಲ್ಕು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಆಗುತ್ತೆ. ಟೋಟಲ್ ಎಂಟು ಲಕ್ಷ ನಲವತ್ತು ಸಾವಿರ ರೂಪಾಯಿ ನಿಮಗೆ ಮೇಸ್ತ್ರಿ ವರ್ಕಿಂದ ಬೇಕಾಗುತ್ತೆ. Okay, excluding water tank, septic tank, parapet wall, compound wall ಅದ್ರದ್ದು ಬೇರೆ ಆಗುತ್ತೆ. ಅದ್ರದ್ದು ಇವಾಗ ನಿಮ್ಗೆ ಹೇಳ್ತೀನಿ ನೋಡ್ರಿ. ವಾಟರ್ ಟ್ಯಾಂಕ್ ಹತ್ತು ಸಾವಿರ ಲೀಟರ್ದು ನಿಮ್ ಕೆಪಾಸಿಟಿ ಮಾಡಿದ್ರೆ ಅದ್ರ ಲೇಬರ್ ಕಾಸ್ಟ್ ಎಷ್ಟಾಗುತ್ತೆ? ಸೆವೆಂಟಿ ತೌಸಂಡ್ ಆಗುತ್ತೆ. ಸೆಪ್ಟಿಕ್ ಟ್ಯಾಂಕ್ ಒಂದು ಆರು ಸಾವಿರ ಲೀಟರ್ ನೀವು ಮಾಡಿದ್ರೆ ಅದ್ರದ್ದು ಐವತ್ತು ಸಾವಿರ ರೂಪಾಯಿ ಆಗುತ್ತೆ. Next ground floor parapet wall ಮೂವತ್ತು ಸಾವಿರ ರೂಪಾಯಿ ಆಗುತ್ತೆ. ಫಸ್ಟ್ ಫ್ಲೋರ್ ಪ್ಯಾರಪೆಟ್ ವಾಲ್ ಮೂವತ್ತೈದು ಸಾವಿರ ರೂಪಾಯಿ ಆಗುತ್ತೆ. ಎರಡು ಸೇರಿ ಅರವತ್ತೈದು ಸಾವಿರ ರೂಪಾಯಿ ಪ್ಯಾರಪೆಟ್ ವಾಲ್ ವಾಲ್ದಾಗುತ್ತೆ. ಕಾಂಪೌಂಡ್ ವಾಲ್ ಕೆಳಗಡೆ ಅಷ್ಟೇ ಇರೋದು. ಕಾಂಪೌಂಡ್ ವಾಲ್ ಒಂದು ತರ್ಟಿ ಫೈವ್ ತೌಸಂಡ್ ಅಲ್ಲಿ ಮುಗಿದು ಹೋಗುತ್ತೆ. ನೆಕ್ಸ್ಟ್ gate gate ನಮಗೆ ಕೆಳಗಡೆ ಎಂಟ್ರೆನ್ಸ್ ಗೇಟು, ಆಮೇಲೆ ಮನೆ ಮೇಲೆ ಇರ್ತೀವಿ ಅಲ್ಲಿ ಅಲ್ಲಿ ರೇಲಿಂಗು, ಆಮೇಲೆ ಸ್ಟೇರ್ ಕೇಸ್ಗೆ ರೇಲಿಂಗ್, ಅವೆಲ್ಲ ವರ್ಕಿಗೆ ನಿಮಗೆ ಒಂದ್ ಲಕ್ಷ ಹತ್ತು ಸಾವಿರ ರೂಪಾಯಿ ಆಗುತ್ತೆ. ಆಮೇಲೆ ವಿಂಡೋ ಗ್ರಿಲ್ಸ್, ವಿಂಡೋದು ಯು ಪಿ ಸಿ ವಿಂಡೋದು ಹೇಳಿದ ಸ್ಲೈಡಿಂಗ್ ಹೇಳಿದ್ನಲ್ಲ, ಅಲ್ಲಿ ಗ್ರಿಲ್ ಹೇಳಿದ ಗ್ರಿಲ್ ಇಲ್ಲಿ ಇನ್ಕ್ಲೂಡ್ ಆಗುತ್ತೆ. ಆ ಗ್ರಿಲ್ ಒಂದ್ ನಲವತ್ತು ಸಾವಿರ ರೂಪಾಯಿ ಕಾಸ್ಟ್ ಆಗುತ್ತೆ. ಉಳ್ಕಿದ್ದೆಲ್ಲ ಏನೈತಲ್ಲ ಒಂದು ಎಪ್ಪತ್ತೊಂದು ಎಂಬತ್ತು ಸಾವಿರ ರೂಪಾಯಿ ನಮ್ಗೆ ಏನಾಗುತ್ತೆ, gate, railing, stair case railing ಅಲ್ಲ ಅಷ್ಟಾಗುತ್ತೆ. ಸೊ ಓವರ್ ಆಲ್ ಒಂದ್ ಲಕ್ಷ ಹತ್ತು ಸಾವಿರ ರೂಪಾಯಿ ಗ್ರೌಂಡ್ ಫ್ಲೋರಿಗೆ ಆಗುತ್ತೆ, ಒಂದ್ ಲಕ್ಷ ಹತ್ತು ಸಾವಿರ ರೂಪಾಯಿ ಫಸ್ಟ್ ಫ್ಲೋರಿಗೆ ಆಗುತ್ತೆ. ಎರಡು ಸೇರಿದ ಎರಡು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ನಿಮ್ಗೆ ಆಗುತ್ತೆ. ಆಮೇಲೆ ಇನ್ನೊಂದು ಪಾಯಿಂಟ್ ಇಲ್ಲಿ ಇನ್ಕ್ಲೂಡ್ ಮಾಡೀನಿ, ಇಂಜಿನಿಯರ್ ಇಂಜಿನಿಯರ್ ಒಂದ್ ನಿಮಿಷ, engineer engineer site visit charge and build drawings charge. ಅವರು ಇಂಜಿನಿಯರ್ ಬಂದು ಫಸ್ಟ್ ಮಾರ್ಕೌಟ್ ಮಾಡ್ತಾರೆ. ಮಾರ್ಕೌಟ್ ಮಾಡಿ ನಿಮಗೆ ಕಾಲಮ್ ಗುಂಡಿ ತೆಗಿಸ್ತಾರೆ, ಆಮೇಲೆ ಪ್ಲಿಂತ್ ಬೀಮಿಂಗ್ ಮಾರ್ಕೌಟ್ ಮಾಡ್ತಾರೆ, ಆಮೇಲೆ ವಾಲ್ ಡಿಸೈನ್ ಹೇಳ್ತಾರೆ, ಸ್ಲ್ಯಾಬ್ ಹೈಟ್ ಹೇಳ್ತಾರೆ, ಸ್ಟೇರ್ ಕೇಸ್ ಸ್ಟೆಪ್ ಹೆಂಗ್ ಹೇಳ್ತಾರೆ, ಅವಕ್ಕೆಲ್ಲ ಇಂಜಿನಿಯರ್ ಬಂದು ನಿಮ್ಗೆ ಡೈರೆಕ್ಟ್ ಮಾಡ್ತಾರೆ. ಮೇ ಮೇಸನ್ರಿಗೆ ಮೇಸ್ತ್ರಿಗಳಿಗೆ ಡೈರೆಕ್ಟ್ ಮಾಡಿ ಅವ್ರು ಕೆಲಸ ಮಾಡಿಸ್ತಾರೆ. ಅದಕ್ಕೆ ಅಪ್ರಾಕ್ಸ್ ನಾನು sixty nine thousand five hundred ತಗೊಂಡಿನಿ. ಅದು ಡ್ರಾಯಿಂಗ್ ಚಾರ್ಜ್ ಬಂತು, ಅವ್ರ ಸೈಟ್ ವಿಸಿಟ್ ಬಂತು, ಇಷ್ಟು ಅವರು three percent of the total cost of building ತಗೊಂತಾರೆ ಅವ್ರು. ಮೂರ್ ಪರ್ಸೆಂಟ್, ಐವತ್ತು ಐವತ್ತು ಲಕ್ಷ ಅಂದ್ರೆ ಮೂರ್ ಪರ್ಸೆಂಟ್ ಅವರು ಮೂರ್ ಪರ್ಸೆಂಟ್ ಹಾಕಿ ತಗೊಂತಾರೆ. ಒಂದೂವರೆ ಲಕ್ಷ, ಎರಡು ಲಕ್ಷ ಈ ತರ ತಗೊಂತಾರೆ. ನಾನು ಮಿನಿಮಮ್ ಚಾರ್ಜ್ ಇಟ್ಟಿದ್ದೀನಿ. ಸೊ ಇಲ್ಲಿ ನೋಡ್ರಿ, sixty nine thousand five hundred ಏನಂತೆ ಬಿಲ್ಡಿಂಗ್ ಸೈಟ್ ವಿಸಿಟ್ ಚಾರ್ಜ್ ಆಯ್ತು, ಡ್ರಾಯಿಂಗ್ ಚಾರ್ಜ್ ಆಯ್ತು, ಇಷ್ಟರೊಳಗೆ ಇನ್ಕ್ಲೂಡ್ ಆಗುತ್ತೆ. ಸೊ ಇವೆಲ್ಲನ ನಾವು ಪ್ಲಸ್ ಮಾಡಿದ್ರೆ ಇವೆಲ್ಲ ನಾವು ಪ್ಲಸ್ ಮಾಡಿದ್ರೆ fifty thousand four hundred rupees ನಮಗೆ ಏನಾಗುತ್ತೆ building cost G plus one ground floor for first floor duplex ಮನೆಗೆ ಐವತ್ತು ಲಕ್ಷ ನಲವತ್ತು ಸಾವಿರ ರೂಪಾಯಿ ನಿಮಗೆ ಆಗುತ್ತೆ. ಸೊ ಇಲ್ಲಿ ನೋಡ್ರಿ, thirty by forty twelve hundred square feet ground floor, first floor ನಿಮಗೆ twelve hundred square feet, total built up area ನಮ್ಗೆ ಎರಡ್ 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 ಸಾವಿರದ ನಾಲ್ಕುನೂರು built up area square feet built up area ಆಗುತ್ತೆ. ನಮ್ಮ ಮಾರ್ಕೆಟ್ ರೇಟಲ್ಲಿ ಎರಡ್ ಸಾವಿರದ ಎರಡ್ನೂರದ್ದು ಲಾಸ್ಟ್ ವಿಡಿಯೋ ಮಾಡಿದ್ದೆ, ಎರಡ್ ಸಾವಿರದ ಒಂದೂರು ಹಿಡಿದೀನಿ ಇಲ್ಲಿ. ಅದಕ್ಕೆ ಇದು ಕಂಪೇರ್ ನೋಡ್ಕರಿ, ಎರಡ್ ಸಾವಿರದ ಒಂದೂರಲ್ಲಿ ಮುಗಿದೋಗುತ್ತೆ.
ಮೋಸ್ಟ್ ಎಕ್ಸ್ಪೆನ್ಸಿವ್ ನೀವು ಒಳ್ಳೆ ಇನ್ನೂ ಗುಡ್ ಕ್ವಾಲಿಟಿ ಆಫ್ ಮೆಟೀರಿಯಲ್ ಏನೋ ಇನ್ನೂ ಸ್ವಲ್ಪ ಅಡಿಷನಲ್ ಮಾ ವರ್ಕ್ ಮಾಡಿದ್ರೆ ಎರಡು ಸಾವಿರ ಎರಡ್ನೂರು ತನಕ ಹೋಗುತ್ತೆ. ಸೊ ಎರಡು ಸಾವಿರ ಒಂದೂರು ನಾರ್ಮಲ್ ಆಗಿ ಇಟ್ಟಿದ್ದೀನಿ. ಸೊ ಅದಕ್ಕೆ ಐವತ್ತು ಲಕ್ಷ ಐವತ್ತು ಲಕ್ಷ ನಲ್ವತ್ತು ಸಾವಿರ ರೂಪಾಯಿ ಇಲ್ಲಿ ಆಯಿತು. ಅದೇ ಸೇಮ್ ಕಾಸ್ಟ್ ನಮ್ದು ಐವತ್ತು ಲಕ್ಷ ನಲ್ವತ್ತು ನಲ್ವತ್ತು ಸಾವಿರ ರೂಪಾಯಿ ನಾವು ಎಲ್ಲ ಟೋಟಲ್ ಮಾಡಿದ್ರೆ ಆಯ್ತು. So I I hope you ಎಲ್ಲ ಕಾಂಟ್ ಎಲ್ಲ ಥಿಂಗ್ಸ್ನ ನೀವು ಅರ್ಥ ಮಾಡ್ಕಿದ್ದು ಅಂತ ತಿಳ್ಕೊಂತೀನಿ. ಸೊ ನಿಮ್ಗೆ ಯಾವ್ದಾರ ಬಿಲ್ಡಿಂಗ್ ಸ್ಕ್ವೇರ್ ಫೀಟ್ ಬ್ರೇಕ್ ಡೌನ್ ಮಾಡಿ ಎಲ್ಲ ಡೀಟೇಲ್ ಹೇಳ್ಬೇಕಂದ್ರೆ ಕಮೆಂಟಲ್ಲೇ ಕಮೆಂಟಲ್ಲಿ ಹೋಗಿ ಕಮೆಂಟ್ ಮಾಡ್ರಿ. ಆಮೇಲೆ ಈ ವಿಡಿಯೋನ ನಿಮ್ಮ ಎಫ್ ಹೆಲ್ಪ್ಫುಲ್ ಅಂದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಆಮೇಲೆ ನಾನು ವಾಟ್ಸಪ್ ಗ್ರೂಪ್ ಲಿಂಕ್ ನಿಮ್ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ, ಹೋಗಿ ಡೌನ್ಲೋಡ್ ಹೋಗಿ ವಾಟ್ಸಪ್ ಲಿಂಕ್ನ ಕ್ಲಿಕ್ ಮಾಡಿ ಜಾಯಿನ್ ಆಗ್ರಿ. ಅಂಡ್ ಏನೇ ಡೀಟೇಲ್ಸ್, ಏನೇ ಪ್ಲಾನ್ಸ್ ವಗೇರ ಏನು ಬೇಕಂತಂದ್ರೆ ಕಮೆಂಟ್ ಮಾಡ್ರಿ, ಇಲ್ಲ ನಾನು ವಾಟ್ಸಪ್ ನಂಬರ್ ಡೈರೆಕ್ಟ್ ಕಾಂಟ್ಯಾಕ್ಟ್ ಮಾಡ್ರಿ. Thank you, thank for watching.